news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್: ಗ್ರಾಮೀಣ ಮಕ್ಕಳ ಕಲಿಕೆಗೆ ಹೆಚ್ಚಿನ ಒತ್ತನ್ನ ನೀಡಬೇಕು, ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ. news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಪಂಚಾಯಿತಿ ವತಿಯಿಂದ ಇಲಾಖೆಗಳಿಗೆ ವಿವಿಧ ಸವಲತ್ತುಗಳು ವಿತರಣೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾನ್ಯ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಜ್ಯೋತಿ ಬೆಳಗಿಸಿದ ನಂತರ ಚಾಲನೆಯನ್ನ ನೀಡಿದರು. ನಂತರ ಮಾತನಾಡಿದ ಸಚಿವರು, ಗ್ರಾಮೀಣ ಪ್ರದೇಶದ ಮಕ್ಕಳು ಕಲಿಕೆಯಲ್ಲಿ ಅತ್ಯುತ್ತಮವಾದ ಜ್ಞಾನವುಳ್ಳವರಾಗಬೇಕು ಹಾಗೂ ಶಾಲೆಗಳಲ್ಲಿ ಎಲ್ಲ ರೀತಿಯ ವಾತಾವರಣ ನಿರ್ಮಾಣ ಮಾಡುವ ಉದ್ದೇಶದಿಂದ ಶಾಲೆಗಳ ಅಭಿವೃದ್ಧಿಗೆ ಸೂಕ್ತ ಕ್ರಮವನ್ನ ಕೈಗೊಳ್ಳಲಾಗಿದೆ ಎಂದು ಸಿಎಸ್ಆರ್ ಅನುದಾನದಡಿಯಲ್ಲಿ ಶಾಲೆಗಳ ಅಭಿವೃದ್ಧಿಗಳ ಬಗ್ಗೆ ಮಾತನಾಡಿದರು. 50 ಅಂಗನವಾಡಿ ಕೇಂದ್ರಗಳಿಗೆ ಕಲಿಕೆಯ ಸಾಮಗ್ರಿಗಳನ್ನು ಹಾಗೂ ಶಾಲೆಗಳಿಗೆ ಡೆಸ್ಕ್ಗಳನ್ನು ವಿತರಣೆ ಮಾಡಲಾಯಿತು. ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಬೆಡ್ ವಿತರಣೆ ಮತ್ತು ಆಸ್ಪತ್ರೆಯ ಮೇಲ್ದರ್ಜೆಗೆ ಅನುದಾನವನ್ನ ಕಲ್ಪಿಸಲು ಮುಂದಾಗಿದೆ. ನಮ್ಮ ಸರ್ಕಾರ ಮಹಿಳೆಯರು ಸಬಲೀಕರಣಕ್ಕೆ ಹೆಚ್ಚಿನ ಒತ್ತನ್ನ ಕಲ್ಪಿಸುತ್ತಿದೆ ಎಂದು ಹೇಳಿದರು. ಮುದ್ದೇನಹಳ್ಳಿಯ ಮಧುಸೂದನ ಸ್ವಾಮೀಜಿರವರು ರಾಜ್ಯದ ಎಲ್ಲ ಮಕ್ಕಳಿಗೆ ರಾಗಿ ಮಿಶ್ರಿತ ಹಾಲನ್ನ ನೀಡಲು ಮುಂದಾಗಿದ್ದಾರೆ. ಈ ಯೋಜನೆಯ ಮೂಲಕ ಪೌಷ್ಟಿಕಾಂಶ ಉಳ್ಳ ಹಾಲನ್ನ ಮಕ್ಕಳಿಗೆ ನೀಡುವುದರಿಂದ ಅವರ ಜ್ಞಾನವನ್ನ ಹೆಚ್ಚಿಸಿಕೊಳ್ಳಲು ಅನುಕೂಲಕರವಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಚನ್ನಹಳ್ಳಿ ಬಿ ರಾಜಣ್ಣ, ಬಯ್ಯಪ್ಪ ಅಧ್ಯಕ್ಷರು ಹಾಗೂ ಕೆಪಿಸಿಸಿ ಸದಸ್ಯರು, ಸಮಾಜ ಸೇವಕರಾದ ದ್ಯಾವರಹಳ್ಳಿ ಶಾಂತಕುಮಾರ್, ದೇವನಹಳ್ಳಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ಅವತಿ ಗ್ರಾಮ ಪಂಚಾಯಿತಿ ಸದಸ್ಯ ಕುರುಬರಕುಂಟೆ ನರಸಿಂಹಮೂರ್ತಿರವರು, ವಿಜಯಪುರ ಹೋಬಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಮಚಂದ್ರಪ್ಪ, ಕೆಪಿಸಿಸಿ ಸದಸ್ಯ ಹಾಗೂ ಎಸ್ಟಿ ಜಿಲ್ಲಾ ಅಧ್ಯಕ್ಷ ಚಿನ್ನಪ್ಪ, ದೇವನಹಳ್ಳಿ ತಹಶೀಲ್ದಾರ್ ಶಿವರಾಜ್, ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಾಥ್ ಗೌಡ, ಮಹೇಶ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಅಧಿಕಾರಿಗಳು ಶ್ರೀ ಬಸವರಾಜ್, ಸಹಾಯಕ ಲೆಕ್ಕಾಧಿಕಾರಿಗಳು ತಾಲೂಕು ಪಂಚಾಯಿತಿ ಸುಧಾ, ಸಹಾಯಕ ನಿರ್ದೇಶಕರು ಅಕ್ಷರ ದಾಸೋಹ ಅಮರ ನಾರಾಯಣಸ್ವಾಮಿ, ಸಹಾಯಕ ನಿರ್ದೇಶಕರು, ಎಲ್ಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿರವರು ಮತ್ತು ತಾಲೂಕು ಪಂಚಾಯಿತಿ ಸಿಬ್ಬಂದಿ, ಕೂಸಿನ ಮನೆಯ ಆರೈಕೆದಾರರು, ಎನ್ಆರ್ಎಲ್ಎಂ ಸಿಬ್ಬಂದಿ, ವಸತಿ ಯೋಜನೆ ಸಿಬ್ಬಂದಿಯವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿದ್ದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಶ್ರೀನಾಥ್ ಗೌಡರವರು ಪ್ರಾಸ್ತಾವಿಕ ಭಾಷಣವನ್ನ ಮಾಡುತ್ತಾ, ಅಂಗನವಾಡಿ ಮಕ್ಕಳಿಗೆ ಆಟದ ಪೀಠೋಪಕರಣಗಳು, ಅಂಗನವಾಡಿಗಳ ಮಾಹಿತಿ ಮತ್ತು ವಸತಿ ಯೋಜನೆಗಳ ಫಲಾನುಭವಿಗಳಿಗೆ ಹಕ್ಕುಪತ್ರಗಳ ಬಗ್ಗೆ ವಿವರಿಸಿ ಮಾತನಾಡಿದರು.
ತಾಲೂಕ್ ಪಂಚಾಯಿತಿ ಅನುದಾನದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡುವಂತಹ ಒಂದು ಸಂಪ್ರದಾಯ ಬೆಳೆಸ್ಕೊಂಡ್ ಬಂದಿದ್ದೀವಿ. ಅದರ ಒಂದು ಭಾಗವಾಗಿ ಈ ಒಂದು ಆರ್ಥಿಕ ವರ್ಷದಲ್ಲಿ ನಾವು ನಮ್ಮಲ್ಲಿ ತಾಲೂಕ್ ಪಂಚಾಯಿತಿ ಸಮಿತಿ ಇಲ್ಲದೆ ಇರೋದ್ರಿಂದ ವಿವಿಧ ಇಲಾಖೆಗಳಿಗೆ ನಾವು ಸೌಲಭ್ಯವನ್ನು ಕೊಡಬೇಕು. ವಿವಿಧ ಇಲಾಖೆಗಳಿಗೆ ಅಂದ್ರೆ ಶಿಕ್ಷಣ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಜೊತೆಗೆ ಗ್ರಂಥಾಲಯಗಳಿರ್ಬೋದು, ಜೊತೆಗೆ ಪ್ರಮುಖವಾಗಿ ನಮ್ಮ ಶಾಲೆಗಳಿಗೆ. ಮಾನ್ಯ ಸಚಿವರ ಒಂದು ಉದ್ದೇಶ ಇತ್ತು, ಸರ್ಕಾರಿ ಶಾಲೆಗಳನ್ನ ಮತ್ತು ಅಂಗನವಾಡಿ ಕೇಂದ್ರಗಳನ್ನ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ನಮ್ಮ ಬಡ ಮಕ್ಕಳು ಓದ್ತಾರೆ, ಬಡ ಮಕ್ಕಳು ಚಿಕಿತ್ಸೆ ಪಡೀತಾರೆ, ಅವರಿಗೆ ಉತ್ತಮವಾದ ರೀತಿಯಾದಂತಹ ಒಂದು ಸೌಲಭ್ಯನ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಅವರ ಮಾರ್ಗದರ್ಶನದಲ್ಲಿ ಈ ಒಂದಿನ ನಾವು ನಮ್ಮ ತಾಲೂಕಿನ ಒಟ್ಟು 12 ಹೈ ಸ್ಕೂಲ್ಸ್ಗೆ ಸುಮಾರು ಎಲ್ಲ ಮಕ್ಕಳಿಗೂ ಹೊಂದಾಣಿಕೆ ಆಗೋ ತರ ಈ ಖಾಸಗಿ ಶಾಲೆಗಳಲ್ಲಿ ಸಿಗುವಂತ ಒಂದು ಸೌಲಭ್ಯ ನಮ್ಮ ಮಕ್ಕಳಿಗೆ ಸಿಗಬೇಕು ಗ್ರಾಮೀಣ ಭಾಗದಲ್ಲಿ ಅನ್ನೋ ಉದ್ದೇಶದಿಂದ ಡೆಸ್ಕ್ ವಿತರಣಾ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಅದೇ ನಿಟ್ಟಿನಲ್ಲಿ ಅಂಗನವಾಡಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ನಡೀತಾ ಇರುವಂತಹ ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳ ಒಂದು ಆಟ ಆಡ್ಲಿಕ್ಕೆ ಮತ್ತೊಂದು ಚಟುವಟಿಕೆಗಳಿಗೆ ಅನುಕೂಲ ಆಗಲಿ ಅಂತೇಳಿ ಉತ್ತಮ ಗುಣಮಟ್ಟದ ಒಂದು ಸಾಮಗ್ರಿಗಳನ್ನ ವಿತರಣೆ ಮಾಡ್ತಾ ಇದ್ವಿ. ಸುಮಾರು ಒಂದು 50 ಅಂಗನವಾಡಿನ ಈ ಒಂದು ಯೋಜನೆಯಲ್ಲಿ ತಾಲೂಕ್ ಪಂಚಾಯತಿ ಅನುದಾನದಲ್ಲಿ ನಾವು ವಿತರಣೆ ಮಾಡ್ತಾ ಇದ್ವಿ. ಜೊತೆಗೆ ಗ್ರಾಮೀಣ ಭಾಗದಲ್ಲಿ ನಮ್ಮಲ್ಲಿರುವಂತಹ 11 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇದು ಉತ್ತಮವಾದಂತಹ ಚಿಕಿತ್ಸೆನ ನಮ್ಮ ವೈದ್ಯರು ನೀಡ್ತಿದ್ದಾರೆ. ಸೌಲಭ್ಯನ ಒದಗಿಸ್ಕೊಡ್ಬೇಕನ್ನೋ ನಿಟ್ಟಿನಲ್ಲಿ ಈಗ ಆಲ್ರೆಡಿ ತಾಲೂಕ್ ಪಂಚಾಯಿತಿ ಅನುದಾನದಲ್ಲಿ ಅವರಿಗೆ ರಿಪೇರ್ಸ್ಗೆ ಮತ್ತೊಂದು ಸಣ್ಣ ಪುಟ್ಟ ಇದಕ್ಕೆ ನಾವು ಅನುದಾನನ ಕೊಟ್ಟಿದ್ವಿ. ಮೊನ್ನೆ ಸಚಿವರ ಒಂದು ನಿರ್ದೇಶನ ಇತ್ತು, ಗ್ರಾಮೀಣ ಭಾಗದಲ್ಲಿರುವಂತಹ ಹಾಸ್ಪಿಟಲ್ಸ್ಗೂ ಸಹ ಉತ್ತಮವಾದಂತಹ ಒಂದು ಸೌಲಭ್ಯನ, ಆಧುನಿಕ ತಂತ್ರಜ್ಞಾನ ಇರುವಂತಹ ಸೌಲಭ್ಯನ ಒದಗಿಸ್ಕೊಡ್ಬೇಕು ಅಂತ ಹೇಳಿ. ಅದರ ಒಂದು ಭಾಗವಾಗಿ ನಮ್ಮ ಎಲ್ಲ ಗ್ರಾಮೀಣ ಭಾಗದಲ್ಲಿರುವಂತಹ ಆರೋಗ್ಯ ಕೇಂದ್ರಗಳಿಗೆ ಹೈಫೈ ಒಂದು ಬೆಡ್ಸ್ನ ನಾವು ಈ ಒಂದು ತಾಲೂಕ್ ಪಂಚಾಯತಿ ಅನುದಾನದಲ್ಲಿ ಈ ದಿನ ವಿತರಣೆ ಮಾಡ್ತಿದ್ದೇವೆ. ಈ ಒಂದು ಕಾರ್ಯಕ್ರಮದ ಪ್ರಮುಖ ಉದ್ದೇಶ ನಮ್ಮಲ್ಲಿ ಸಮಿತಿ ಇಲ್ಲದೆ ಇರೋದ್ರಿಂದ ಬೇರೆ ಅಭಿವೃದ್ಧಿ ಕಾಮಗಾರಿಗಳು ಬೇರೆ ಅನುದಾನ ನಾವು ಬಳಸ್ಕೊಂಡು ಈಗ ಶಾಲೆ ಮತ್ತೆ ಅಂಗನವಾಡಿ, ಹಾಸ್ಪಿಟಲ್ ಮತ್ತೆ ವಿಶೇಷ ಚೇತನಗೋಸ್ಕರ ವಿಶೇಷವಾಗಿ ನಾವು 8 ಗ್ರಾಮ ಪಂಚಾಯತಿಗಳಿಗೆ ಬಿಕಾನ್ ಲೈಬ್ರರಿ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 1 ಕೋಟಿಗೂ ಹೆಚ್ಚು ಮೊತ್ತದ ಅನುದಾನನ ನಾವು ಬಳಕೆ ಮಾಡಿಕೊಂಡು ಗ್ರಾಮೀಣ ಭಾಗದ ಜನರ ಒಂದು ಅಭಿವೃದ್ಧಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ವಿವಿಧ ಇದನ್ನ ಸಾಮಗ್ರಿಗಳನ್ನ ವಿತರಣೆ ಮಾಡ್ತಾ ಇದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಜನ ಹಾಜರಿದ್ದೀರಿ. ನೀವು ಈ ಕಾರ್ಯಕ್ರಮ ಮುಗ್ದಾದ್ಮೇಲೆ ಮಾನ್ಯ ಸಚಿವರು ನಿಮಗೆ ಸಾಂಕೇತಿಕವಾಗಿ ವಿತರಣೆ ಮಾಡ್ತಾರೆ. ಈ ಒಂದು ಏನು
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಪಂಚಾಯಿತಿ ವತಿಯಿಂದ ಇಲಾಖೆಗಳಿಗೆ ವಿವಿಧ ಸವಲತ್ತುಗಳು ವಿತರಣೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾನ್ಯ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಜ್ಯೋತಿ ಬೆಳಗಿಸಿದ ನಂತರ ಚಾಲನೆಯನ್ನ ನೀಡಿದರು.
ವಿದ್ಯೆ ಬೇಕು, ಆರೋಗ್ಯ ಬೇಕು. ಜೀವನದಲ್ಲಿ ಮನುಷ್ಯನಿಗೆ ಅತಿ ಮುಖ್ಯವಾದಂಥ ಮೂಲ ವಸ್ತುಗಳು ಇವು. ಇದನ್ನ ಕೊಡೋದ್ರಲ್ಲಿ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳು ಯಶಸ್ವಿಯಾಗಿದ್ದಾರೆ. ಬಹುತೇಕ ಭಾರತ ಸರ್ಕಾರದಲ್ಲಿ ಯಾವುದಾದ್ರೂ ಒಂದು ರಾಜ್ಯ ಇಷ್ಟೊಂದು ಸಲಕರಣೆಯನ್ನು ಕೊಟ್ಟಿರೋದು ಅಂದ್ರೆ ಅದು ಕರ್ನಾಟಕ ರಾಜ್ಯ ಅನ್ನೋದನ್ನ ನಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಪುಸ್ತಕಗಳ ಖರೀದಿ, ಸರ್ಕಾರಿ ಪ್ರೌಢಶಾಲೆಗೆ ಡೆಸ್ಕ್ ಖರೀದಿ, 11 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ICU ಬೆಡ್ಗಳು ಹಾಗೂ ಇತರೆ ಸಲಕರಣೆಗಳು, 80 ಅಂಗನವಾಡಿ ಕೇಂದ್ರಗಳಿಗೆ ಬಾಲಸ್ನೇಹಿ ಸಾಮಗ್ರಿಗಳ ವಿತರಣೆ, ವಿಶೇಷ ಚೇತನ 5%. ಇವೆಲ್ಲವನ್ನು ನೋಡಿದರೆ ಮುಖ್ಯವಾಗಿ ಸಮಸ್ತ ಜನರು ಕೂಡ, ವಿಶೇಷವಾಗಿ ಹಳ್ಳಿಗಾಡಿನಲ್ಲಿ ವಾಸ ಮಾಡೋ ಜನರು, ರೈತರು, ಬಡವರು, ಕೂಲಿ ಕಾರ್ಮಿಕರು, ಈ ಮಕ್ಕಳಿಗೆ ಉತ್ತಮವಾದಂತಹ ವಿದ್ಯಾಭ್ಯಾಸ ಕೊಡಬೇಕು, ಪೌಷ್ಟಿಕರವಾದಂತಹ ಆಹಾರವನ್ನು ಕೊಡಬೇಕು. ಅದರ ಜೊತೆಗೆ ವಿಶೇಷವಾಗಿ ಇವತ್ತು ಮುದ್ದೇನಹಳ್ಳಿ ಸಾಯಿಬಾಬಾ ಸಂಸ್ಥೆ ಮಧುಸೂದನ ಸ್ವಾಮೀಜಿಯವರು ಒಂದು ವಿಶೇಷವಾದಂಥ ಕಾರ್ಯಕ್ರಮ, ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲ ಶಾಲೆಗಳಿಗೂ ಕೂಡ ಹಾಲು ಜೊತೆಗೆ ರಾಗಿ ಮಾಲ್ಟನ್ನು ಕೊಟ್ಟು ಪುಷ್ಟಿಕರವಾದ ಆಹಾರವನ್ನು ಸುಮಾರು ಎಷ್ಟು ಲಕ್ಷ ಮಕ್ಕಳಿಗೆ, ಎಲ್ಲ ಶಾಲೆಗಳು, ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಶಾಲೆಗಳು ಕೂಡ ಮಧ್ಯಾಹ್ನ ರಾಜ್ಯ ಸರ್ಕಾರ ಹಾಲು ಕೊಟ್ಟರೆ ಅದಕ್ಕೆ ವಿಶೇಷವಾಗಿ ಪೌಷ್ಟಿಕರವಾದಂಥ ಆಹಾರವನ್ನು ಸೇರಿಸಬೇಕು ಹಾಲು ಜೊತೆಗೆ ಅಂತ ಒಂದು ರಾಗಿ ಮಾಲ್ಟನ್ನು ಕೊಡೋದ್ರ ಮುಖಾಂತರ ಇಡೀ ರಾಜ್ಯದ ಲಕ್ಷಾಂತರ ಮಕ್ಕಳಿಗೆ ಇದೊಂದು ಪ್ರೋತ್ಸಾಹದಾಯಕವಾದಂಥ ಕೆಲಸ. ಒಂದಲ್ಲ ಒಂದು ರೀತಿಯಲ್ಲಿ ಬೆಳೆಯುವ ಮಕ್ಕಳು ಉತ್ತಮವಾಗಿ, ಗರ್ಭಿಣಿ ಸ್ತ್ರೀಯರು ಆರೋಗ್ಯವಾಗಿರಬೇಕು, ಅಂಗನವಾಡಿಗಳಲ್ಲಿ ಪೌಷ್ಟಿಕರವಾದ ಆಹಾರವನ್ನು ಕೊಡೋದ್ರ ಮುಖಾಂತರ.
ಯಾವುದೇ ಕಾಯಿಲೆಗಳನ್ನು ಮಕ್ಕಳಿಗೆ ಬರಬಾರ್ದು ಅನ್ನೋ ಎಲ್ಲ ಎಚ್ಚರಿಕೆಗಳನ್ನು ಕೊಡುವುದರ ಮುಖಾಂತರ ಇವೆಲ್ಲ ಕಾರ್ಯಕ್ರಮದ ಜೊತೆಗೆ ಶಾಲೆಗಳಿಗೆ ನಾವು ಪ್ರಾರಂಭ ಮಾಡಿದ್ವಿ 10 ಶಾಲೆಗಳನ್ನ ಹೊಸ ಒಂದು ವಾತಾವರಣ.
ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಶ್ರೀನಾಥ್ ಗೌಡರವರು ಪ್ರಾಸ್ತಾವಿಕ ಭಾಷಣವನ್ನ ಮಾಡುತ್ತಾ, ಅಂಗನವಾಡಿ ಮಕ್ಕಳಿಗೆ ಆಟದ ಪೀಠೋಪಕರಣಗಳು, ಅಂಗನವಾಡಿಗಳ ಮಾಹಿತಿ ಮತ್ತು ವಸತಿ ಯೋಜನೆಗಳ ಫಲಾನುಭವಿಗಳಿಗೆ ಹಕ್ಕುಪತ್ರಗಳ ಬಗ್ಗೆ ವಿವರಿಸಿ ಮಾತನಾಡಿದರು.
ಶಾಲೆಗಳಿಗೆ ಡೆಸ್ಕ್ಗಳು ವಿತರಣೆ ಕೂಡ ಇದೆ. ಸೊ ಈ ಸಂಬಂಧ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದಂತಹ ಶ್ರೀಮತಿ ಮಂಜುಳಾರವರು ಬಂದಿದ್ದಾರೆ. ಟೇಪ್ ಕಟ್ ಮಾಡೋದು. ಡಿಜಿಟಲ್ ಲೈಬ್ರರಿಗೆ ಸಂಬಂಧಪಟ್ಟ ಹಾಗೆ
ರಾಯಸಂದ್ರದ ಗ್ರಾಮದ ಎಲ್ಲ ಫಲಾನುಭವಿಗಳು ತಹಸೀಲ್ದಾರರು ಮರೆ ಕುರುಬರಕುಂಟೆಯ ಇಲ್ಲೇ ಇದ್ದು ಮೂರ್ತಿ ಎಲ್ಲ ಇಲ್ಲೇ ಇದ್ದು ಅರ್ಧ ಕರೆದು ಕೊಡ್ತಾರೆ ಕಾರ್ಯಕ್ರಮ.
Munivenkatappa, Muninarayanappa son of late Thimmaiah, Narayanappa son of Nanjundappa, Kuruburkunte.
ಎಲ್ಲ ಬಿಸಿ ಟೇಪ್ ಕಟ್ ಮಾಡ್ತೀರ ಅಂದ್ರೆ
Beacon.
ಆಯ್ತಲ್ಲ, ಇದು ಬಿಡ್ರಿ.
Narayanappa son of Nanjundappa.
ಹೋಗಿ ಮೇಲೆ ಹೋಗಿ ಹತ್ತು ಲಕ್ಷ ಕೇಳಿ ಪಾಪ. ಅಲ್ಲಿ ಹೋಗಿ ಸರ್, ಅಲ್ಲಿ ಮತ್ತೆ ಅಲ್ಲೆಲ್ಲ ಮೈಕೆಲ್ಲ ಇದೆ. ಮತ್ತೆ ಮೇಲೆ ಸ್ವಲ್ಪ ದಾರಿ ಬಿಡಿ ಅವ್ರಿಗೆ.
ಈಗ ರಾಧಮ್ಮ ವೈಫ್ ಆಫ್ ಗೋಪಾಲ್ ಬಂದಿಲ್ವಾ? ಅಂಗನವಾಡಿ ಕಾರ್ಯಕರ್ತರು ಇನ್ನೂ ನಾಲ್ಕು ಜನ ಬನ್ನಿ. ಯೂನಿಫಾರ್ಮ್.
ಮಾನ್ಯ ಸಚಿವರ ನೇತೃತ್ವದಲ್ಲಿ ಎಲ್ಲ ನಮ್ಮ ಸರ್ಕಾರಿ ಶಾಲೆಗಳ 17 ಪ್ರೌಢಶಾಲೆಗಳಿಗೆ ಡೆಸ್ಕ್ಗಳ ವಿತರಣೆ ಹಾಗೂ ಅಂಗನವಾಡಿ ಮತ್ತು ಕೂಸಿನ ಮನೆಗಳ ಆಟೋಪಕರಣಗಳ ಒಂದು ವಿತರಣೆಗೆ ಮಾಡಲಾಗ್ತಾ ಇದೆ. ಜೋಂದಿಗೆ ಅಂತೇಳಿ ಸಾರ್ವಜನಿಕ ಜೋರಾದ ಚಪ್ಪ. ಕಾರ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆ. ಹಕ್ಕುಪತ್ರ ವಿತರಣೆ ನಂತರ ಒಂದು ಡೆಸ್ಕ್ಗಳ ವಿತರಣೆ ಕಾರ್ಯಕ್ರಮ.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.